ರೆಟಿನಾ ಆಮೇಲೆ ಗ್ಲುಕೋಮಾ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಖ್ಯವಾಗಿ ಒಬ್ಬ ಮನುಷ್ಯ ಗಂಡಾಗ್ಲಿ ಹೆಣ್ಣಾಗ್ಲಿ ಕಣ್ಣಿನ ಬಗ್ಗೆ, ಯಾಕಂದ್ರೆ ಪ್ರತಿ ಪ್ರಾಣಿ ಪಕ್ಷಿಗೂ ಸಹಿತ ಕಣ್ಣಿಲ್ಲ ಅಂತಾರೆ ಜಗತ್ತೇ ಇಲ್ಲ ಅಂತ ನಾವು ಹೇಳ್ತೀವಿ. ಹಾಗಿದ್ರೆ ಕಣ್ಣಿನ ಮಹತ್ವ ಹೇಗೆ?
ಎಲ್ಲರಿಗೂ ತಿಳಿದಿರೋ ಹಾಗೆ ಕಣ್ಣು ಪಂಚೇಂದ್ರಿಯಗಳಲ್ಲಿ ಬಹಳ ಮುಖ್ಯವಾದದ್ದು.
ಮುಖ್ಯವಾದ, ಹೌದು
ಮತ್ತು ನಾವು ನಮ್ಮ ಜಗತ್ತಿನ ನಿಸರ್ಗ, ಅದರ ಸೌಂದರ್ಯನ ನೋಡಬೇಕಂದ್ರೆ ನಮಗೆ ಬೇಕಾಗಿರೋದೇ ಕಣ್ಣು.
ಹೌದು.
ಸೊ ಕಣ್ಣಿಲ್ಲದೆ ಇದ್ದರೆ ನಿಜವಾಗ್ಲೂ ಏನು ಹೇಗೆ ಬದುಕೋದು ಅಂತ ಯೋಚನೆ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಕಣ್ಣು ಬಹಳ ಮುಖ್ಯವಾದ ಅಂಗ ನಮ್ಮ ಆ ಪೂರ್ತಿ ಶರೀರದಲ್ಲಿ. ಪ್ಲಸ್ ಕಣ್ಣು ಒಂದು ಬ್ರೈನಿಂದ ಬರುವಂಥ ಒಂದು ಎಕ್ಸ್ಟೆನ್ಷನ್ ಅಂತ ಹೇಳಬಹುದು, ಆ ರೀತಿಯ ಅಂಗ, ಅಷ್ಟು ಕಾಂಪ್ಲಿಕೇಟೆಡ್ ಅಂಗ ಕೂಡ.
ಓಕೆ. ಹ್ಮ್ ಓಕೆ.
ಅದ್ರ ಇಂಪಾರ್ಟೆನ್ಸ್ ಅದಕ್ಕಿಂತ ಜಾಸ್ತಿ ಮೇಲ್ಪಟ್ಟು ಹೇಳಕ್ಕಾಗಲ್ಲ.
ಹ್ಮ್
ಮತ್ತೆ ಕಣ್ಣಿನ ದಾನನೂ ಅಷ್ಟೇ, ಅದಕ್ಕೆ ಹೇಳೋದು ಕಣ್ಣಿನ ದಾನ ಮಹಾದಾನ ಅಂತ.
ಹ್ಮ್ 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 ಓಕೆ. ಹಾಗಿದ್ರೆ ಕಣ್ಣಿನ ಬಗ್ಗೆ ನಾವು ಹೇಳೋದಾಯ್ತಂದ್ರೆ, ಕಣ್ಣಲ್ಲಿ ಈಗ ಸಾಕಷ್ಟು ಜನರ ಹುಟ್ಟಿದಾಗಿನಿಂದಲೇ ಕಣ್ಣು ಕಾಣಿಸ್ತಾ ಇರಲ್ಲ, ಅಥವಾ ಬೆಳವಣಿಗೆ ಸಮಯದಲ್ಲಿ ಕಣ್ಣುಗಳನ್ನು ಕಾಣಿಸಲ್ಲ. ಆದರೆ ಬಂದು ಯಾಕೆ ಕೇಳ್ತಾ ಇದ್ದಾರೆ, ತಾವು ಮೆದುಳು ಅಂತ ಒಂದು ವಿಷಯ ಬಂದಾಗ ಅಂಧರು ಬಹಳನೇ ಬ್ರಿಲಿಯಂಟ್ ಆಗಿರ್ತಾರೆ, ಸಂಗೀತ ಪ್ರಿಯರು ಅಂತ ಹೇಳ್ತಾರೆ. ಅಂದರೆ ಮ್ಯೂಸಿಕ್ ಲವರ್ಸು, ಅದ್ಭುತವಾಗಿರುವಂಥ ಮ್ಯೂಸಿಷಿಯನ್ಸ್ ಆಗಿರ್ತಾರೆ ಅಥವಾ ಸಿಂಗರ್ಸ್ಗಳಾಗಿರ್ತಾರೆ.
ಹೌದು,
ಏನು ಕಾರಣ ಇರುತ್ತೆ ಅದಕ್ಕೆ? ಮೆಮೊರಿಗೂ ಅಥವಾ ಅವರ ಅಂಧತ್ವಕ್ಕೂ ಹೆಂಗೆ ಕನೆಕ್ಟಿವಿಟಿ ಇರುತ್ತೆ ಅಂತ?
ಮೆಮೊರಿಗೂ ಅಂಧತ್ವಗೂ ಕನೆಕ್ಟೆಡ್ ಅಂತ ಅಲ್ಲ, they will be born intelligent. ಇದು blindness could be because of various other reasons.
Okay. ಹ್ಮ್ ಹ್ಮ್
ಕೆಲವು ಸತಿ ಕಂಜನೈಟಲ್ ಕ್ಯಾಟ್ರಾಕ್ಟ್ ಅಂತ ಈ ಥರ ಹೇಳಿರ್ತೀವಿ, ಜೆನೆಟಿಕ್ ಕಂಡೀಷನ್ಸ್ ಇರ್ಬೋದು, ಅಡ್ವಾನ್ಸ್ಡ್ ಆಗಿ ಏನಾದರೂ ಕಾಸ್ ಆಗಿರ್ಬೋದು ಆ ಥರ.
ಹ್ಮ್ Okay
So like congenital cataract ಇರುತ್ತೆ, ಡೆವಲಪ್ಮೆಂಟಲ್ ಕ್ಯಾಟ್ರಾಕ್ಟ್ ಇರುತ್ತೆ, ಆ್ಯಂಡ್ ರೆಟಿನಲ್ ಡಿಸ್ಟ್ರೋಫೀಸ್, ಈ ಥರ ಎಲ್ಲನೂ ಭಾಳಷ್ಟು ಕಂಡೀಷನ್ಸ್ ಇರುತ್ತೆ for the reason for the blindness.
okay. Blindness. Okay
So ಆ ಥರ ಅಂತ ಬ್ಲೈಂಡ್ನೆಸ್ ಇದೆ ಅಂತ it is not like that they'll be too intelligent ಆ ಥರ ಅಂತಲ್ಲ.
okay okay
So blindness could be because of various reasons.
okay okay fine. ಹಾಗಿದ್ರೆ ಇವತ್ತಿನ ದಿವಸ ಕಣ್ಣಿನ ಚಿಕಿತ್ಸೆ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಸಾಕಷ್ಟು ಟೆಕ್ನಾಲಜಿಗಳು ಬಂದಿದೆ. ಕಣ್ಣಿನಲ್ಲಿ ಏನೇ ಒಂದು ಸಮಸ್ಯೆಗಳು ಕಂಡು ಬಂದರೂ ಸಹಿತ ತಮ್ಮಂಥ ಎಕ್ಸ್ಪರ್ಟ್ ಡಾಕ್ಟರ್ಸ್ಗಳು ಬಂದು ಅದಕ್ಕೆ ಸೂಕ್ತವಾಗಿರುವಂಥ ಟ್ರೀಟ್ಮೆಂಟ್ಸ್ಗಳನ್ನು ನೀಡ್ತೀರಾ. ಈಗ ತಾವು ಗ್ಲುಕೋಮಾ ಬಗ್ಗೆನೇ ಎಕ್ಸ್ಪರ್ಟ್ ಆಗಿರೋದ್ರಿಂದ ಈಗ ತಮ್ಮ ಪ್ರಕಾರ ಬೆಂಗಳೂರಲ್ಲಿ ಗ್ಲುಕೋಮಾ ಸಮಸ್ಯೆ ಕಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು?
ಗ್ಲಾಕೋಮಾ ಯಾವಾಗಲೂ ಅಷ್ಟೇ second leading cause of preventive blindness. ಅಂದರೆ ನಾವು ಯಾವ ಅಂಧತ್ವನ ತಡೆಯಬಹುದೋ ಆ ಥರದ ಇದರಲ್ಲಿ glaucoma second most common in the world.
ಓಕೆ. ಹ್ಮ್ Hmm hmm
So blindness ಅದರಿಂದ ಆಗೋದು ಬಹಳನೇ ಜಾಸ್ತಿ.
ಹ್ಮ್ ಹ್ಮ್
ಪ್ರಾಬ್ಲಮ್ ಏನಂದರೆ ಗ್ಲಾಕೋಮಾನ ನಾವು ಸೈಲೆಂಟ್ ಥೀಫ್ ಅಂತ ಹೇಳ್ತೀವಿ. ಅದಕ್ಕೆ ಯಾವುದೇ ರೀತಿ ಸಿಂಪ್ಟಮ್ಸ್ ಇಲ್ಲದೆ ಬರುವಂಥ ಒಂದು ಕಂಡೀಷನ್ ಗ್ಲಾಕೋಮಾ.
ಓಕೆ. ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಅದನ್ನು ಮುಂಚೆನೆ ಪರೀಕ್ಷೆ ಮಾಡಿ ಅದರದ್ದು ಏನೇನು ಟೆಸ್ಟ್ ಇದೆಯೋ ಮಾಡಿ ಅದನ್ನ ಡಯಾಗ್ನೋಸ್ ಮಾಡಿ ಟ್ರೀಟ್ ಮಾಡಬೇಕಾಗತ್ತೆ.
ಓಕೆ, ಅಂದರೆ ಇದೊಂದು ಸೈಲೆಂಟ್ ಥೀಫ್ ಅಂತ ಹೇಳ್ತಾರೆ, ಕಳ್ಳ ಅಂತ ಹೇಳ್ತಾರೆ. ಅಂದರೆ ಈಗ ಇದಕ್ಕೆ ಒಂದು ಯಾವುದಾದ್ರೂ ಒಂದು ಸಿಂಪ್ಟಮ್ಸ್ ಗೊತ್ತಾಗೋದೇ ಇಲ್ವಾ? ಕಣ್ಣಲ್ಲಿ ಒಂಥರ ಮಂಜು ಮಂಜಾಗೋದಾಗ್ಲಿ ಅಥವಾ ಕಣ್ಣು ನೋವಾಗೋದಾಗ್ಲಿ ಅಥವಾ ಏನಾದರೂ ಒಂದು ಸ್ಮಾಲ್ ಹಿಂಟ್ ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ ಅಥವಾ ಹೇಗೆ?
ಮೋಸ್ಟ್ ಆಫ್ the times ಇರಲ್ಲ, ಅದು ಏಸಿಂಪ್ಟಮ್ಯಾಟಿಕ್, ಅದರಲ್ಲಿ ಇರಲ್ಲ.
ಓಕೆ ಓಕೆ
ಬರೀ ಒಂದು ಟೈಪ್ ಆಫ್ ಗ್ಲಾಕೋಮಾ, ನಾವು ಅದನ್ನ ಆಂಗಲ್ ಕ್ಲೋಷರ್ ಅಂತ ಹೇಳ್ತೀವಿ. ಸೊ ಬೇಸಿಕ್ಲಿ ನಮ್ಮ ಕಣ್ಣಿನಲ್ಲಿ ಒಂದು ಅಂಶ, ಒಂದು ಅಂಗ ಇದೆ, ಅದರಲ್ಲಿ ಇರೋದ್ರಲ್ಲಿ ಅದನ್ನ ನಾವು ಸೀಲರಿ ಪ್ರಾಸೆಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ
ಅದರಲ್ಲಿ ಕಣ್ಣಿನ ಒಳಗಡೆ ಇರೋ ಏಕ್ವಸ್ ಚೇಂಬರ್ನ ಫಿಲ್ ಮಾಡುವಂತ ಒಂದು ಫ್ಲೂಯಿಡ್ ಜನರೇಟ್ ಮಾಡುತ್ತೆ.
ಹ್ಞೂ ಹ್ಞೂ
ಅದು ಆ ಫ್ಲೂಯಿಡ್ ಕಂಟಿನ್ಯೂಸ್ ಫಾರ್ಮ್ ಆಗಿ ಒಂದು ಏರಿಯಾ ಅಲ್ಲಿ ಅದು ಡ್ರೈನ್ ಆಗಬೇಕು. ಅದನ್ನ ನಾವು ಆಂಗಲ್ ಅಂತ ಹೇಳ್ತೀವಿ ಕಣ್ಣಲ್ಲಿ.
ಓಕೆ
ಸೊ ಗ್ಲಾಕೋಮಾ ಅಲ್ಲಿ ಬೇಸಿಕ್ಲಿ ಈ ಆಂಗಲ್ ಕ್ಲೋಸ್ ಆಗ್ತಾ ಬಂದ್ರೆ, ಕಣ್ಣಿನ ಪ್ರೆಷರ್ ಜಾಸ್ತಿ ಆದಾಗ ಅದು ಒಂದು particular type of glaucoma, angle closure glaucoma ಅಂತ, ಅದರಲ್ಲಿ ಮಾತ್ರ ಸಿಂಪ್ಟಮ್ಸ್ ಡೆಫಿನೆಟ್ಲಿ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಅಂದ್ರೆ ಕಣ್ಣು ಆ ಪರ್ಟಿಕ್ಯುಲರ್ ಕಣ್ಣಲ್ಲಿ ನೋವು, ಮಂಜಾಗೋದು, ಅದರ ಜೊತೆ ತಲೆನೋವು, ಕಣ್ಣಲ್ಲಿ ನೀರು ಹರಿಯೋದು, ಆ ರೀತಿ ಸಿಂಪ್ಟಮ್ ಬರೋದು ಅದು ಒಂದೇ.
ಹ್ಞೂ ಓಕೆ
ಅದು ಬಿಟ್ಟು ಇರೋ ಎಲ್ಲ ಥರದ ಗ್ಲೋಕೋಮಾ ಅಲ್ಲಿ ಮೋಸ್ಟ್ ಆಫ್ the times ಯಾವುದೂ ರೀತಿಯ ಸಿಂಪ್ಟಮ್ಸ್ ಇರೋದಿಲ್ಲ.
ಓಕೆ, ಹಾಗಿದ್ರೆ ಇನ್ನು ರೆಟಿನಾ ಬಗ್ಗೆ, ಯಾಕಂದ್ರೆ ಸಾಕಷ್ಟು ಜನರಿಗೆ ಗ್ಲುಕೋಮಾ ಅನ್ನೋದು ಹೊಸ ಒಂದು ವರ್ಡ್, ಯಾಕಂದ್ರೆ ಕಾಮನ್ ಮ್ಯಾನ್ಗೆ ಈ ರೆಟಿನಾ ಅಂತ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥ ಒಂದು ಕಾಯಿಲೆ ಅಥವಾ ಇದು ಕಣ್ಣಿನ ಸಮಸ್ಯೆ ಅಂತೇಳಿ ಗೊತ್ತು. ಬಟ್ ರೆಟಿನಾದ ಮುಖ್ಯ ರೀಸನ್ ಏನು ಅಂತ, ಇದು ರೆಟಿನಾ ಸಮಸ್ಯೆ ಉದ್ಭವ ಆಗೋದಕ್ಕೆ ಯಾವ ಏಜಲ್ಲಿ ಹೆಚ್ಚಾಗಿ ಕಾಡುತ್ತೆ, ಆಮೇಲೆ ಇದರ ಮೇನ್ ಸಿಂಪ್ಟಮ್ಸ್ಗಳು ಏನಿರುತ್ತೆ ಅಂತ ಹೇಳ್ತೇವೆ.
ಮೇಯ್ನಾಗಿ any retinal issue, the main cause ಇದು ಕಂಪ್ಲೇಂಟ್ ಏನಿರುತ್ತೆ ಅಂದರೆ blurred vision.
Okay
It could be because of diabetes, hypertension or any vasculitis, inflammatory conditions ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಈ ಥರ. ಬಟ್ ಮೇಯ್ನ್ ಪ್ರಾಬ್ಲಮ್ ಏನಿರುತ್ತೆ ಪೇಷಂಟ್ ಬರೋದು ನಮ್ಮ ಹತ್ರಕ್ಕಂದರೆ ಬ್ಲರ್ಡ್ ವಿಷನ್ ಅಂತ ಬರ್ತಾರೆ.
ಹ್ಞೂ ಓಕೆ
ಹಾಗಾಗಿ ನಾವು we advise anyone above 50 ಈ ಥರ ಬಂದಾಗ, ಪ್ಲಸ್ ಎನಿ ಒನ್ ಡಯಾಬಿಟಿಸ್ ಅಂತ ನ್ಯೂಲಿ ಡಯಾಗ್ನೋಸ್ಡ್ ಇರೋರ್ಗೂ ಹೇಳ್ತೀವಿ I checkup compulsory ಮಾಡಿಸಿ ಅಂತ.
ಹ್ಞೂ
ಏನಂದರೆ ಅದು ಅಟ್ the earliest detect ಮಾಡಿ ಅರ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ ವಿಷನ್ ಸೇವ್ ಆಗುತ್ತೆ ಅಂತ.
ಓಕೆ, ಯಾಕೆಂದರೆ ಮೇಜರಾಗಿ ಡಯಾಬಿಟಿಕ್ ಪೇಷಂಟ್ಸ್ಗಳಲ್ಲಿ ಒಂದು ಸಿಂಪ್ಟಮ್ ಏನೋ ಸೈಡ್ ಎಫೆಕ್ಟ್ಸ್ಗಳಲ್ಲಿ ಕಣ್ಣು ಮಂಜಾಗೋದು ಅಂತಂತ ಹೇಳ್ತಾರೆ. ಅಂದರೆ ಏನು ರೀಸನ್ ಇರುತ್ತೆ?
ಹೌದು.
ಯಾಕಂದರೆ ಡಯಾಬಿಟಿಕ್ ದೇಹ ಜೊತೆಗೆ ಕಣ್ಣಿಗೆ ಹೇಗೆ ಒಂದಕ್ಕೊಂದು ಸಂಬಂಧ ಇದೆ ಅಂತ?
ಸೊ ಡಯಾಬಿಟಿಸಂದ ಏನಾಗುತ್ತೆ ಅಂದರೆ ಮೇನ್ಲಿ ರೆಟಿನಾ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ನಾವು ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀವಿ.
ಹ್ಞೂ
ಅದರಲ್ಲಿ ಕೆಲವೊಂದು ಸ್ಟೇಜಸ್ ಇದೆ, ನಾನ್ ಪ್ರೊಲಿಫರೇಟಿವ್ ಆ್ಯಂಡ್ ಪ್ರೊಲಿಫರೇಟಿವ್ ಅಂತ.
ಓಕೆ
ಸೊ ನಾನ್ ಪ್ರೊಲಿಫರೇಟಿವ್ ಅಲ್ಲೂ if at all ಪೇಷಂಟಿಗೆ ಬ್ಲರ್ನೆಸ್ ಬರ್ತಾ ಇದೆ ಏನಕ್ಕೆ ಅಂದರೆ ಮೇನ್ ಕಾಸ್ ಏನಿರುತ್ತೆ ಅಂದರೆ ಡಯಾಬಿಟಿಕ್ ಮ್ಯಾಕ್ಯುಲರ್ ಎಡಿಮಾ. ಮ್ಯಾಕ್ಯುಲಾ ಅನ್ನೋದು ಬಂದು ರೆಟಿನಾಲಿ ಮೇನ್ ವಿಷನ್ ಸೆಂಟರ್ ಇರುತ್ತೆ. ಸೊ ಈ ಡಯಾಬಿಟಿಕಲ್ಲಿ ವೆಸಲ್ಸ್ ಅಲ್ಲೆಲ್ಲ ಚೇಂಜ್ ಬಂದು ಮ್ಯಾಕ್ಯುಲಾ ಅಲ್ಲಿ ಸ್ವೆಲ್ಲಿಂಗ್ ಥರ ಬರುತ್ತೆ.
ಓಕೆ
ಹಾಗಾಗಿ the patient will notice blurred vision.
ಹ್ಞೂ ಹ್ಞೂ
So ಆ ಥರ ಕಂಡೀಷನ್ಸ್ನ ನಾವು ಸ್ಕ್ಯಾನು, ಕ್ಲಿನಿಕಲಿ, ವಿಷನ್ ವೈಸ್ ಎಲ್ಲ ಚೆಕ್ ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಅರ್ಲಿ ಡಿಟೆಕ್ಷನ್ ಟೈಮಲ್ಲೇ ಅರ್ಲಿ ಡಿಟೆಕ್ಟ್ ಮಾಡಿಕೊಂಡು ತಕ್ಕಂಗೆ ಟ್ರೀಟ್ಮೆಂಟ್ ಕೊಟ್ಟರೆ will save the I ಅಂತ.
ಹ್ಞೂ ಹ್ಞೂ
ಸೊ ಆ ಥರ ಈ ಎರಡು ಕಂಡೀಷನ್ಸ್ ಇದ್ರೇನು patient will present with blurred vision.
ಓಕೆ Okay okay, ಹಾಗಿದ್ರೆ ಇನ್ನು ಗ್ಲುಕೋಮಾದಲ್ಲೂ ಸಹಿತ ತಾವು ಸಿಂಪ್ಟಮ್ಸ್ಗಳು ಗೊತ್ತಾಗೋದಿಲ್ಲ ಅಂತ ತಾವು ಹೇಳ್ತಾ ಇದ್ದಾರೆ. ಅಂದರೆ ಜೆನೆಟಿಕ್ ಆಗಿ ವಂಶ ಪಾರಂಪರೆಯಿಂದ ಬರುವಂಥ ಚಾನ್ಸಸ್ಗಳು ಏನಾದರೂ ಇರುತ್ತಾ, ಅಥವಾ ಏಜ್ ಲಿಮಿಟ್ಸ್ ಏನಾದರೂ ಇರುತ್ತಾ? ಮಕ್ಕಳು ಇರ್ಬೋದು ಅಥವಾ ವಯಸ್ಸಾದವ್ರಿಗೂ ಇದು ಬರುತ್ತಾ ಅಥವಾ ಹೇಗೆ ಅಂತ?
ಫಸ್ಟ್ ಆಫ್ ಆಲ್ ಗ್ಲಾಕೋಮಾ ಅಂದರೆ ಏನು ಅಂತ ನಾನು ಹೇಳಲು ಇಷ್ಟಪಡ್ತೀನಿ. ಮೊದಲನೇದು ಕಣ್ಣಿನ ಒತ್ತಡದ ಡಿಸೀಸ್. ಅದು ಮೈಯಲ್ಲಿ ಹೇಗೆ ಬ್ಲಡ್ ಪ್ರೆಷರ್ ಇರುತ್ತೋ ಕಣ್ಣಲ್ಲಿ ಹಾಗೆ ಇಂಟ್ರಾಕ್ಯುಲರ್ ಪ್ರೆಷರ್ ಅಂತ ಇರುತ್ತೆ. ಸೊ ಈ ಒತ್ತಡ ಜಾಸ್ತಿ ಆದಾಗ ಅದಕ್ಕೊಂದು ರೇಂಜ್ ಇದೆ, 10 to 20 millimeters of mercury. 21ರ ಮೇಲೆ ಹೋದರೆ ನಾವದನ್ನು, ಅದು ಏನ್ ಮಾಡುತ್ತೆ, ಕಣ್ಣಲ್ಲಿರೋ ಒಂದು ನರ, ಆಪ್ಟಿಕ್ ನರ್ವ್ ಅಂತ ಇದೇ, ನಮ್ಮ ಕಣ್ಣಿನಿಂದ ನಮ್ಮ ಮೆದುಳಿಗೆ ಎಲ್ಲ ಇನ್ಫಾರ್ಮೇಶನ್ನ ಕೊಡುವಂತ ಒಂದು ತಂತಿ.
Okay
so basically ಇದರಲ್ಲಿ ಏನು ನಾವು ನೋಡ್ತೀವೋ ಅದು ಒಂದು ಇಮೇಜ್ ಕ್ರಿಯೇಟ್ ಆಗಿ ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ತರ ಹೋಗುತ್ತೆ ಬ್ರೈನ್ಗೆ.
ಓಕೆ
ಕಣ್ಣಿನ ಪ್ರೆಷರ್ ಜಾಸ್ತಿ ಆದಾಗ ಈ ಕೇಬಲ್ಗೆ ಹೋಗ್ತಾ ಇರೋ ಸೆಲ್ಸ್ ಸತ್ತು ಹೋಗ್ತವೆ.
ಓಕೆ
ಅದರಿಂದ ದೃಷ್ಟಿ ಕಡಿಮೆ ಆಗ್ತಾ ಹೋಗುತ್ತೆ. ಅದು ಕೂಡ ಹೊರಭಾಗದಿಂದ ಒಳಭಾಗ, ಅಂದ್ರೆ ಪೆರಿಫರಲ್ ವಿಷನ್ ಹೋಗೋದು.
ಓಕೆ
ಅದಕ್ಕೋಸ್ಕರ ಸಿಂಪ್ಟಮ್ ಇಲ್ಲ, ಪೆರಿಫರಿಯಿಂದ ಸೆಂಟರ್ಗೆ ಬರೋದು.
ಅದು ಒತ್ತಡ ಯಾವ ರೀಸನ್ ಇಂದ ಆಗ್ತಾ ಇದೆ ಅಂತ ತಾವು ಹೇಳ್ಬೋದಾ ಕಣ್ಣಿಗೆ?
ಕಣ್ಣಲ್ಲಿ ಇದು ಗ್ಲಾಕೋಮಾ ಸ್ಪೆಸಿಫಿಕ್ ಆಗಿ ಯಾವಾಗಲೂ ವಯಸ್ಕರಲ್ಲೇ ಜಾಸ್ತಿ ಇರೋದು. ಅದಕ್ಕೆ ಎಕ್ಸ್ಟರ್ನಲ್ ಫೋರ್ಸಸ್ ಇಂದ ಕಣ್ಣಿನ ಒತ್ತಡ ಜಾಸ್ತಿ ಆಗೋದಿಲ್ಲ.
ಓಕೆ
ಅದರಿಂದ ಆಗೋದು ಬೇರೆ ಕಂಡೀಷನ್ಸ್ ಕಣ್ಣಲ್ಲಿ. ನಾವು ಯಾವ್ದನ್ನ ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಡ್ರೈ ಐಸ್ ಅಂತ ಹೇಳ್ತೀವಿ, ಆಸ್ತನೋಪಿ ಅಂದ್ರೆ ತಲೆನೋವು ಬರೋದು, ಇವೆಲ್ಲ ಜಾಸ್ತಿ ಆಗುತ್ತೆ.
ಓಕೆ
ಕಣ್ಣಿನ ಒತ್ತಡ ನೀವು ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಜಾಸ್ತಿ ಆಗೋದಿಲ್ಲ, ಅದೇ ಪ್ರಾಬ್ಲಮ್.
ಹ್ಞೂ ಹ್ಞೂ ಓಕೆ
ಸೊ ಅದಕ್ಕೆ ರುಟೀನ್ ಚೆಕಪ್, ಇದು ಆನ್ಯುವಲ್ ಚೆಕಪ್ ಅಂತ ಏನಿದೆ ಅದು ಬಹಳನೇ ಮುಖ್ಯ ಕಣ್ಣಿಗೆ.
ಓಕೆ
40 ವರ್ಷ ಆದಮೇಲೆ ನೀವು ವರ್ಷಕ್ಕೆ ಒಂದ್ಸಲ ಅಟ್ಲೀಸ್ಟ್ ಹೋಗಿ ಕಣ್ಣಿನ ಪರೀಕ್ಷೆ ಮಾಡಿಸ್ಕೋಬೇಕು. ಅವಾಗಲೇ ಅದನ್ನ ನಾವು ಡಿಟೆಕ್ಟ್ ಮಾಡೋಕ್ಕಾಗೋದು ಅಲ್ಲಿ.
ಓಕೆ ಓಕೆ ಹಾಗಿದ್ರೆ ಇನ್ನು ರೆಟಿನಾದಲ್ಲೂ ಸಹಿತ ತಾವು ಹೇಳ್ತಾ ಇದ್ರಿ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಡಯಾಬಿಟಿಸ್ ಅನ್ನೋದು ಎಲ್ರಿಗೂ ಸಹಿತ ಕಾಮನ್ ಆಗಿ ಪ್ರತಿ ವಯಸ್ಸಿನವರೆಗೂ ಬರ್ತಾ ಇದೆ. ಡಯಾಬಿಟಿಸ್ ಲೆವೆಲ್ ಜಾಸ್ತಿ ಆಗಿ ಏನಾದರೂ ರೆಟಿನಾ ಇಶ್ಯೂಸ್ಗಳಾಗುವಂಥ ಚಾನ್ಸಸ್ ಇರುತ್ತಾ?
ಶುಗರ್ ಲೆವೆಲ್ಸಾ?
ಹಾಂ, ಶುಗರ್ ಲೆವೆಲಿಂದ ರೆಟಿನಾ ಸಮಸ್ಯೆಗಳು.
ಹೌದು ಹೌದು ಹೌದು. ಅನ್ಕಂಟ್ರೋಲ್ ಶುಗರ್ ಇದ್ರೆ, ಡಯಾಬಿಟಿಸ್ ಇದ್ರೆ ಈ ತರ ಮುಂದೆಗೆ ಅಡ್ವಾನ್ಸ್ ಸ್ಟೇಜಸ್ಗೆ ಹೋಗೋ ಚಾನ್ಸಸ್ ಇರುತ್ತೆ.
Yes.
That's why we say that any patient diagnosed with diabetes, they have to come for an eye checkup.
Okay okay
Even though ನಾವು ಡಯಾಬಿಟಿಸ್ ರೆಟಿನೋಪತಿ ಸದ್ಯಕ್ಕಿಲ್ಲ ಅಂದ್ರೂ, we always advise them for a periodic eye checkup.
ಹ್ಞೂ ಹ್ಞೂ
ಯಾಕಂದ್ರೆ ಒಂದೊಂದ್ಸತಿ ಫ್ಲಕ್ಚುಯೇಟ್ ಆಗುತ್ತೆ, ಮಧ್ಯದಲ್ಲಿ ಜಾಸ್ತಿ ಆಗ್ಬೋದು. ಹಾಗಾಗಿ yes, it is related to high blood sugars. So ಹಾಗಾಗಿ periodic checkups are very important in any patient with diabetes and hypertension also.
okay Okay ಯಾಕಂದರೆ ಈ ಹೈಪರ್ ಟೆನ್ಷನ್ ಜೊತೆಗೆ ಒಬೆಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಈಗ ಭಾರತದಲ್ಲಿ ಒಬೆಸಿಟಿ ಅನ್ನೋದೇ ಹೈಯೆಸ್ಟ್ ಲೀಡಿಂಗಲ್ಲಿ ಇರೋದೇ ಭಾರತದ ಅಂತ ಹೇಳ್ಬೋದು. ಒಂದ್ಸರಿ ಒಬೆಸಿಟಿ ಜಾಸ್ತಿ ಆದರೆ ಬೇರೆ ಬೇರೆ ಕಾಯಿಲೆಗಳೆಲ್ಲವೂ ಸಹಿತ ಇದ್ರ ಜೊತೆಯಾಗಿ ಬರುತ್ತೆ ಅಂತ ಹೇಳಿ.
ಹೌದು
ಹೌದು.
ಅಂದರೆ ಈ ಒಬೆಸಿಟಿ, ಡಯಾಬಿಟೀಸ್, ಕಣ್ಣಿನ ಸಮಸ್ಯೆಗಳು ಒಂದಕ್ಕೊಂದು ಆರಂಭವಾಗಿ ಚೈನ್ ಥರನೇ ಸುತ್ತಾನೆ ಇರುತ್ತೆ.
ಹೌದು.
ಅಂದರೆ ಇಂಥ ಒಂದು ಸಂದರ್ಭಗಳಲ್ಲಿ ಟ್ರೀಟ್ಮೆಂಟ್ ಅವಶ್ಯಕತೆ ಅಥವಾ ತಮ್ಮಲ್ಲಿ ಟ್ರೀಟ್ಮೆಂಟ್ ಯಾಕೆ ನಾವು ಬರಬೇಕು ಅಂತ ಹೇಳ್ತೇವೆ?
ತಮ್ಮ ಇದರಲ್ಲಿ ಕ್ಲಿನಿಕಲ್ಲಿ ಅಥವಾ hospitals?
ಲೈಕ್ I said, ಏನಾಗತ್ತಂದ್ರೆ ಇದೆಲ್ಲ ನೀವು ಹೇಳ್ದಂಗೆ ಚೈನ್ ಸಿಸ್ಟಮ್. ಸೊ ಏನಾಗತ್ತೆ, ಅಂಟಿಲ್ ಅನ್ಲೆಸ್ ವಿಷನ್ ಪ್ರಾಬ್ಲಮ್ ಬರೋ ತನಕ ಯಾವ ಪೇಷಂಟು ಬರಲ್ಲ. ಅದಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಮುಂದೆಗೆ ವಿಷನ್ ತೊಂದರೆ ಆಗಬಾರ್ದು ಅಂತಾನೆ. ಹೈಪರ್ ಟೆನ್ಷನ್ ಇದ್ರೂ ಹೈಪರ್ ಟೆನ್ಷನ್ ರೆಟಿನೋಪತಿ ಅಂತ ಬರುತ್ತೆ.
ಓಕೆ.
ಗ್ರೇಡ್ 1 ಗ್ರೇಡ್ 2 ಅಲ್ಲಿ ವಿಷನ್ ತೊಂದರೆ ಇರಲ್ಲ.
ಓಕೆ.
ಗ್ರೇಡ್ 3 ಗ್ರೇಡ್ 4ಗೆ ಹೋಗಿದಾಗ ವಿಷನ್ ಪ್ರಾಬ್ಲಮ್ ಶುರು ಆಗುತ್ತೆ.
ತಾವು ಹೇಳಿರೋ ಹಾಗೆ ಲಿಮಿಟೆಡ್ ರೆಸ್ಟ್ರಿಕ್ಷನ್ಸ್ ಏನು ಅಂತಂದರೆ, ನಮ್ಗೆ ಗೊತ್ತಿಲ್ಲದೆ ಇರೋ ಹಾಗೆ ಬರುವಂಥ ಒಂದು ಇಶ್ಯೂ ಇದು ನಿಮಗೆ ಗ್ಲುಕೋಮಾ ಅಂತ ಹೇಳಿ.
ಹೌದು
ಕಣ್ಣಿನಲ್ಲಿ ಮತ್ತೆ ಬೇರೆ ಬೇರೆ ಏನೇನೆಲ್ಲ ಇಶ್ಯೂಸ್ಗಳು ಕಂಡು ಬರುತ್ತೆ? ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬ ಮಗುವಿಗೂ ಸಹಿತ ಕನ್ನಡಕ ಬರ್ತಾ ಇದೆ.
ಹೌದು.
ಅದಾದ ನಂತರ ಲೆನ್ಸ್ಗಳನ್ನು ಹಾಕ್ತಾರೆ. ಲೆನ್ಸ್ಗಳನ್ನು ಹಾಕಿಸ್ಬೇಕು ಅಥವಾ ಬೇಡವೋ, ಕನ್ನಡಕನ ಹಾಕಿಸ್ಬೇಕು ಅಥವಾ ಬೇಡವೋ, ಇಂತಹ ಸಾಕಷ್ಟು ಗೊಂದಲದಲ್ಲಿ ಪೇರೆಂಟ್ಸ್ ಇದ್ದಾರೆ, ಜೊತೆಗೆ ಕಣ್ಣಿನ ಸಮಸ್ಯೆ ಉಳ್ಳವರು ಕೂಡ ಇದ್ದಾರೆ. ತಾವೇನು ಹೇಳ್ಬೋದು ಇಂತಹ ಒಂದು ಸಮಸ್ಯೆಗಳಿಗೆ ಅಂತ?
ಮಕ್ಕಳಲ್ಲಿ ಇವಾಗ ನೀವು ಹೇಳ್ದ ಹಾಗೆ ಕನ್ನಡಕದ ಯೂಸೇಜ್ ಅಥವಾ ಬೇಕಾಗಿರುವಂಥ ಸ್ಥಿತಿ ಬಹಳ ಜಾಸ್ತಿ. ಅಂದ್ರೆ ನಾವು ಶಾರ್ಟ್ ಸೈಟ್ ಲಾಂಗ್ ಸೈಟ್ ಅಂತ ಏನು ಹೇಳ್ತೀವಿ, ದೂರದೃಷ್ಟಿ ಮತ್ತೆ ಸಮೀಪ ದೃಷ್ಟಿನ ಎಫೆಕ್ಟ್ ಮಾಡ್ತಿದೆ.
ಓಕೆ.
ಕಾರಣ ನಮ್ಮ ಜಗತ್ತೇನಿದೆ ಚಿಕ್ಕದಾಗ್ತಾ ಹೋಗ್ತಾ ಇದೆ. ಸೊ ಎಲ್ಲ ಜಗತ್ತನ್ನು ನಾವು ಫೋನಲ್ಲಿ ಲ್ಯಾಪ್ಟಾಪಲ್ಲಿ ನೋಡೋಕೆ ಟ್ರೈ ಮಾಡ್ತಿದ್ದೀವಿ.
ನೋಡ್ತಾ ಇದ್ದೀವಿ, ಹೌದು.
ಸೊ ನಿಮ್ಮ ಕಣ್ಣಿಗೆ ಇಂದ ನಿಮ್ಮ ಬ್ರೈನ್ಗೆ ಏನು ಹೋಗ್ತಿದೆ ಮೆಸೇಜ್ ಅಂದ್ರೆ, ನೀನು ಇಷ್ಟೇ ನೋಡಿದ್ರೆ ಸಾಕು ಅಂತ.
ಹ್ಮ್ ಹ್ಮ್
ಸೊ ನಾವು ಹತ್ರದ್ದು ನೋಡಿದಾಗ ಏನಾಗುತ್ತೆ, ಕಣ್ಣಿಗೆ ಒಂದು ಸ್ಟಿಮ್ಯುಲಸ್ ಹೋಗುತ್ತೆ ಎಲಾಂಗೇಟ್ ಆಗೋಕ್ಕೆ ಐಬಾಲ್.
ಓಕೆ.
ಸೊ ಅದರಿಂದ ದೂರದೃಷ್ಟಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ brain.
Okay okay.
There four minus power ಜಾಸ್ತಿ ಆಗ್ತಾ ಹೋಗಿ ಮಕ್ಕಳಲ್ಲಿ ಬಹಳ ಜಾಸ್ತಿ ಇದು ಕಾಣಿಸ್ಕೊಳ್ಳುತ್ತೆ.
ಸ್ಟಿರಾಯ್ಡ್ಸ್ಗಳ ಬಳಕೆಯಿಂದ ಏನಾದರೂ ಕಣ್ಣಿಗೆ ಏನಾದರೂ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತಾ?
ಬಹಳ ಬಹಳ ಜಾಸ್ತಿ, ಬಹಳ ಇಂಪಾರ್ಟೆಂಟ್ ಕ್ವೆಶ್ಚನ್ ಇದು. ಸೊ ಒಂದು ಸ್ಟಿರಾಯ್ಡ್ಸ್ ಒಂದೊಂದು ಕಡೆ mainstay of treatment. For example allergy ಇರೋರಲ್ಲಿ, so allergic bronchitis, allergic skin disease ಅಂತ ಹೇಳ್ತೀವಿ, ಅವರಲ್ಲಿ ಬಹಳ ಜಾಸ್ತಿ ಸ್ಟಿರಾಯ್ಡ್ಸ್ ಯೂಸ್ ಆಗತ್ತೆ, because it's life saving ಅವರಲ್ಲಿ.
okay. ಹ್ಮ್ ಹ್ಮ್ okay. ಹ್ಮ್ ಹ್ಮ್
ಬಟ್ ಆವಾಗ ಏನಾಗುತ್ತೆ, ಕಣ್ಣಲ್ಲಿ ಆಲ್ಟರ್ನೇಟ್ ಅದರಿಂದ ಆಗೋ ಒಂದು ಸೈಡ್ ಎಫೆಕ್ಟ್ could be ಕಣ್ಣಲ್ಲಿ ಪೊರೆ ಆಗೋದು, ಕಣ್ಣಿನ glaucoma, and that can be quite severe.
okay. ಹ್ಮ್ ಹ್ಮ್
ಎರಡನೇದು, ಏನಾದರೂ ಕಣ್ಣಲ್ಲಿ ಕೆಂಪುಗಾದ ತಕ್ಷಣ ಓವರ್ the counter ಹೋಗಿ ಫಾರ್ಮಸಿಯಿಂದ ಡ್ರಾಪ್ಸ್ ತಗೊಳ್ಳೋದು, ಅದರಲ್ಲಿ ಯಾವಾಗಲೂ ಸ್ಟೀರಾಯ್ಡ್ ಇರುತ್ತೆ.
ಓಕೆ. ಹ್ಮ್
ಅದು ಸ್ಟೀರಾಯ್ಡ್ ಎಂಥ ಮ್ಯಾಜಿಕಲ್ ಆಗಿರೋ ಒಂದು ದ್ರವ ಅಂದರೆ, ನೀವು ಒಂದು ಹನಿ ಹಾಕೊಂಡ ತಕ್ಷಣ ಕಣ್ಣು ಬಿಳಿ ಆಗೋಗುತ್ತೆ.
ಹ್ಮ್ ಹ್ಮ್
ಸೊ ರೋಗಿಗಳಿಗೆ ಅದು ಗೊತ್ತಿಲ್ಲ, ಪೇಷಂಟ್ಸ್ಗೆ ಗೊತ್ತಿಲ್ಲ, ನಾರ್ಮಲ್ ಪೀಪಲ್ಗೆ. ಅವ್ರು ಹೋಗಿ ತಗೊಂಡು ಹಾಕೊಂಡು ಇಟ್ಕೊಂತಾರೆ, ಮತ್ತೆ ಕೆಂಪಗಾದಾಗ ಮತ್ತೆ ಹಾಕೋತಾರೆ.
ಕರೆಕ್ಟ್, ಹೌದು.
ಅದು ಹಾಕೊಂಡು ಹಾಕೊಂಡು ಕಣ್ಣಲ್ಲಿ ಪೊರೆ, ಕಣ್ಣಲ್ಲಿ ಪ್ರೆಷರ್ ಜಾಸ್ತಿ ಆಗಿ, ಒತ್ತಡ ಜಾಸ್ತಿ ಆಗಿ, ಗ್ಲಾಕೋಮಾ ಆಗಿ, ಅದ್ರ ಜೊತೆ ಸ್ಕಿನ್ ಟ್ರೀಟ್ಮೆಂಟ್ಸ್ ಯೂಶಲಿ ಯಾವುದು ಪ್ರಿಸ್ಕ್ರೈಬ್ ಆಗುತ್ತೋ ಅದು ಪರ್ಟಿಕ್ಯುಲರ್ ಡೇಸ್ಗೆ ಪ್ರಿಸ್ಕ್ರೈಬ್ ಆಗುತ್ತೆ. ಅದನ್ನ ಕೂಡ ಓವರ್ ಯೂಸ್ ಮಾಡಬಾರ್ದು. ಅದರಲ್ಲೂ ಮೈಲ್ಡ್ ಸ್ಟಿರಾಯ್ಡ್ಸ್ ಒಂದೊಂದರಲ್ಲಿ ಇರುತ್ತೆ.
ಓಕೆ
ಸೊ ಸ್ಟಿರಾಯ್ಡ್ಸೇ ಟ್ರೀಟ್ಮೆಂಟ್ ಆಗಿರೋ ಕಂಡೀಷನ್ಸು ಬಹಳ ಇದೆ. ಬಟ್ ಸ್ಟಿರಾಯ್ಡ್ಸ್ ಇಂದ ಸೈಡ್ ಎಫೆಕ್ಟ್ಸ್ ಆಗಿ ಅದರಿಂದ ತೊಂದರೆಗಳಾಗೋದು ಕಣ್ಣಲ್ಲಿ ಕಾಮನ್ ಆಗಿರುತ್ತೆ.
ಓಕೆ. ಇದ್ರ ಜೊತೆ ತಾವು ಹೇಳ್ತಾ ಇದ್ರೆ, ಯಾವುದೇ ನಮ್ಮ ಕಣ್ಣಿನ ಸಣ್ಣ ಪುಟ್ಟ ಇಶ್ಯೂಸ್ಗಳು ಬಂತು ಅಂದರೆ, ಜಾಸ್ತಿ ತುರಿಕೆ ಬಂತು ಅಥವಾ ಕಣ್ಣು ಕೆಂಪು ಉರಿ ಆಯಿತು ಅಂದರೆ, ಹೋಗಿ ಇಮಿಡಿಯೇಟಾಗಿ ಒಂದು ಮೆಡಿಕಲ್ ಶಾಪಲ್ಲಿ ಹೋಗಿ ಒಂದು ಡ್ರಾಪ್ಸ್ ಏನೋ ತೊಗೊಂಡ್ಬರ್ತೀವಿ. ಅದು ಎಷ್ಟು ಮಟ್ಟಿಗೆ ಸರಿನೋ ಅಥವಾ ಆ ಇಮಿಡಿಯೇಟ್ ಫಸ್ಟ್ ಏಡ್ ಥರ ಅದು ಕೆಲಸ ಮಾಡುತ್ತಾ ಅಥವಾ ಡಾಕ್ಟರ್ ಕನ್ಸಲ್ಟೇಷನ್ ತಗೊಂಡೇ ಮಾಡಿದರೆ ಒಳ್ಳೇದು ಅಂತ ಹೇಳ್ತಾರೆ?
ಅದನ್ನ ಡಾಕ್ಟರ್ ಕನ್ಸಲ್ಟೇಷನ್ ತಗೊಂಡು ಮಾಡಿದ್ರೇನೆ ಒಳ್ಳೇದು. Because ನಾನು ಹೇಳ್ದಂಗೆ ನಿಮಗೆ ಈ ರೀತಿ ಸ್ಟೀರಾಯ್ಡ್ ಡ್ರಾಪ್ಸ್ ಕೊಟ್ಬಿಟ್ರೆ ಆಮೇಲೆ ಪ್ರಾಬ್ಲಮ್ ಆದಾಗ, ತೊಂದರೆ ಆದಾಗ ನೀವು ಡಾಕ್ಟರ್ ಹತ್ರ ಬರ್ತೀರಾ.
okay. ಹ್ಮ್
ಅವಾಗ ಅದಕ್ಕಿಂತ ನಿಮ್ದು ಅದು ಆ ರೆಡ್ನೆಸ್ ಏನಿದೆ, ಕೆಂಪಾಗೋದು, ತುರ್ಕೆ, ಅವೆಲ್ಲ ತುಂಬಾ ಚಿಕ್ಕ ಕಣ್ಣಿನ ಕಂಡೀಷನ್ಸ್.
ಹ್ಮ್ ಹ್ಮ್ ಓಕೆ.
ಅದಕ್ಕೆ ಟ್ರೀಟ್ಮೆಂಟ್ಸ್ ಇದೆ ವಿತೌಟ್ ರಿಸ್ಕಿಂಗ್ ಆ ಯಾವ್ದು ರೀತಿದು.
ಹ್ಮ್ ಹ್ಮ್ ಯಾಕೆ ಅಂತಂದ್ರೆ ಈಗಿನ ಜನರು ಏನು ಹೆದರ್ಕೋತಾರೆ ಅಂದ್ರೆ, ಕಣ್ಣಿಗೆ ಹೋದ್ರೆ ಆಪರೇಷನ್ ಮಾಡ್ಬಿಡ್ತಾರೆ, ಅಥವಾ ಬೇರೆ ಏನೊಂದು ಬ್ಯಾಕ್ ಪೇನ್ ಇದೆ ಅಂತಂದ್ರೆ ಅದಕ್ಕೊಂದು ಸರ್ಜರಿ ಮಾಡ್ಬಿಡ್ತಾರೆ ಅನ್ನೋ ಭಯದಲ್ಲೂ ಕೂಡ ಜನರಿದ್ದಾರೆ.
ಹೌದು,
ಅಂದ್ರೆ ಯಾಕೆ ನಾವು ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನನ್ನ ಪ್ರಶ್ನೆ ಅಷ್ಟೇ.
ಒಂದು ಶಸ್ತ್ರಚಿಕಿತ್ಸೆ ಸರ್ಜರಿ ಅಂತ ನೀವೇನು ಹೇಳಿದ್ರಿ, ಈಗ ಬಹಳ ಅಡ್ವಾನ್ಸ್ಡ್ ಆಗಿದೆ ನಮ್ಮ ತಂತ್ರಜ್ಞಾನ. ಸೊ ಮುಂಚೆ ಎಲ್ಲ ಕಣ್ಣಲ್ಲಿ ಫಾರ್ ಎಕ್ಸಾಂಪಲ್ ಗ್ಲಾಕೋಮಾ ಅಲ್ಲಿ ಒಂದು ಪರ್ಟಿಕ್ಯುಲರ್ ಕಂಡೀಷನ್, ನಾನು ನಿಮ್ಗೆ ಹೇಳ್ದಂಗೆ ಆಂಗಲ್ ಕ್ಲೋಜರ್ ಗ್ಲಾಕೋಮಾ ಅಲ್ಲಿ ಒಂದು ಸರ್ಜರಿ ಮಾಡಿ ಅದನ್ನ ರಿಲೀವ್ ಮಾಡುವಂಥದ್ದಿತ್ತು.
ಹ್ಮ್
ಇವಾಗ ಅದನ್ನ ನಾವು ಜಸ್ಟ್ ಲೇಸರ್ ಮೂಲಕ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
So surgery is definitely an option. ಯಾರಿಗೆ ಬೇಕೋ ಅವ್ರಿಗೆ, ಎಲ್ಲರಿಗೂ ಸರ್ಜರಿ ಅಂತ ಹೇಳೋದಿಲ್ಲ.
ಕರೆಕ್ಟ್.
ಬಹಳ ಒಳ್ಳೆ ರೀತಿಯ ಔಷಧಿಗಳು ಕೂಡ ಇದೆ, ಕಣ್ಣಿಗೆ ಹಾಕೊಳ್ಳುವಂಥ ಔಷಧಿ ದಿನಕ್ಕೆ ಒಂದ್ಸಲ ಅಥವಾ ಎರಡು ಸಲ. ಈ ರೀತಿ ಲೇಸರ್ ಚಿಕಿತ್ಸೆ ಇದೆ. ಅದಾದ್ಮೇಲೆ ಕೂಡ ಅಡ್ವಾನ್ಸ್ಡ್ ಸರ್ಜರೀಸ್, ಮಿಗ್ಸ್ ಅಂತ ಹೇಳ್ತೀವಿ, that is called minimally invasive glaucoma surgery.
Okay.
So ಅದರಲ್ಲಿ ನಾವು ತುಂಬಾ ಕಣ್ಣಿನ ಹೊರಭಾಗದಲ್ಲಿ ಏನು ಮಾಡಲ್ಲ, ಕಣ್ಣಿನ ಒಳಗಡೆ ಒಂದು ಮೈಕ್ರೋಸ್ಕೋಪ್ ಅಲ್ಲಿ ನೋಡಿ, ಗೋನಿಯೋಸ್ಕೋಪ್ ಅಂತ ಹೇಳ್ತೀವಿ, ಅದರಲ್ಲಿ ನೋಡಿ ಮಾಡುವಂತ ಒಂದು ತುಂಬಾನೇ ಮೈಕ್ರೋಸ್ಕೋಪಿಕ್ ಸರ್ಜರಿ. ಸೊ ಅಂಥದ್ದೆಲ್ಲ ಅಡ್ವಾನ್ಸ್ಮೆಂಟ್ ಬಂದಿರೋದ್ರಿಂದ ಹೆದರ್ಕೊಳ್ಳೋಂಥದ್ದೇನಿಲ್ಲ.
ಹಾಗೆ ಇನ್ನು ನಾವು ಟೆಕ್ನಾಲಜಿಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ವಿಶೇಷವಾಗಿ ಈ ರೆಟಿನಾ ಇಶ್ಯೂಸ್ಗಳು ಬಂದಾಗ ಹೆಚ್ಚಾಗಿ ನಾವು ಹೇಳ್ತಾ ಇದ್ವಿ ಆಪರೇಷನ್ಸ್ಗಳು ಮಾಡೋದು, ಸರ್ಜರಿ ಅಂತೇಳಿ. ಈಗೆಲ್ಲ ಸ್ವಲ್ಪ ಟೆಕ್ನಾಲಜಿ ಮುಂದುವರಿತಾರ ಹಾಗೆ ಲೇಸರ್ ಟ್ರೀಟ್ಮೆಂಟ್ಸ್ ಅಂತ ಬಂದಿದೆ. ಅಂದರೆ ಲೇಸರ್ ಟ್ರೀಟ್ಮೆಂಟು ರೆಟಿನಾಗೆ ಅಂದರೆ ಪೇಷಂಟ್ಸ್ಗಳು ಹೇಗೆ ಆರಾಮವಾಗಿ ಬಂದು ಟ್ರೀಟ್ಮೆಂಟ್ಗಳನ್ನು ತೊಗೊಂಡು ಹೋಗ್ಬೋದು ಅಂತ ತಾವು ಹೇಳ್ತೀರಿ?
ಸೊ ಲೇಸರ್ ಅಂತ ಲೇಟೆಸ್ಟ್ ಟೆಕ್ನಾಲಜಿ ಒಂದು ಬಂದಿದೆ. ಸೊ ಹಾಗಾಗಿ ಏನು ಮಾಡ್ತೀವಿ ಅಂದರೆ, and we have lot of scans also.
ಓಕೆ.
So like ನಾನು ಮುಂದೆ ಹೇಳ್ದಂಗೆ ಡಯಾಬಿಟಿಕ್ ಮ್ಯಾಕ್ಯುಲರ್ ಎಡಿಮಾ ಅಂತ ಡಯಾಗ್ನೋಸ್ ಆಗಿದಾಗ we do it through scans.
ಹ್ಞೂ ಹ್ಞೂ Okay.
OCT macula ಅಂತ ಸ್ಕ್ಯಾನ್ಸ್ ಇರುತ್ತೆ. ಇವಾಗ recently we have something like Octa A, ಈ ಥರ ಹಲವಾರು ಲೇಟೆಸ್ಟ್ ಇದು ಸ್ಕ್ಯಾನ್ಸ್ ಇದೆ.
Okay.
Through this we can detect early. Coming to laser, ಪೇಷಂಟ್ಗೆ ಅದು OPD procedure ಥರನೇ ಮಾಡೋದು.
ಹ್ಞೂ
ಸೊ ಅದನ್ನ ಮಾಡಿದಾಗ ಅವ್ರಿಗೇನು ಅದರಿಂದ ಏನು ತೊಂದರೆ ಆ ಥರ ಏನೂ ಇರಲ್ಲ. ಆರಾಮಾಗಿ ಬಂದು ಲೇಸರ್ ಮುಗಿಸ್ಕೊಂಡು ಆರಾಮಾಗಿ ಹೋಗ್ಬೋದು.
ಓಕೆ. ಅಂದರೆ ನಾರ್ಮಲಿ ಎಷ್ಟು ದಿನ ಅಂದರೆ ಟೈಮ್ ತೊಗೊಳುತ್ತೆ? ಅಂದರೆ ಒಂದ್ಸರಿ ರೆಟಿನಾಗೆ ಬೇಕಾಗಿರುವಂಥ ಟ್ರೀಟ್ಮೆಂಟ್ಗಳನ್ನು ತೊಗೋಬೇಕಾದ್ರೆ ಎಷ್ಟು ದಿನ ಬರಬೇಕಾಯ್ತು ಒಬ್ಬ patients?
Generally diabetic, it depends on their stage of diagnosis.
Okay
Like I said, laser ಇದೆಲ್ಲ ಅಂದರೆ ಅದು 2-3 ಸಿಟ್ಟಿಂಗ್ಸಲ್ಲಿ ಮಾಡ್ತೀವಿ, ವೀಕ್ಲಿ ಒನ್ಸ್ ಅಂತ ಆ ಥರ. So it is always an OPD procedure.
okay okay okay
ಕೆಲವೊಂದು ಸತಿ ಕಣ್ಣಿಗೆ ಇಂಜೆಕ್ಷನ್ಸು ಕೊಡ್ತೀವಿ. Even that is like OPD care only. ಬರ್ತಾರೆ, ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗ್ಬೋದು, ನೋ ಅಡ್ಮಿಷನ್ ಆ ಥರ ಏನೂ ಇಲ್ಲ.
ಓಕೆ. ಅಂದರೆ ಈಗ ಇಂಜೆಕ್ಷನ್ ಅಂತ ಹೇಳಿದಾಗ ನಾರ್ಮಲಿ ಹುಷಾರಿಲ್ಲ ಅಂತಂದ್ರೆ ಒಂದು ಇಂಜೆಕ್ಷನ್ ಮಾಡಬೇಕು ಅಂತಾರೆ. ನಾವು ಎಷ್ಟೊಂದು ನೋಡಿರ್ತೀವಿ, ಚೀರಾಡ್ತಾರೆ, ಕೂಗಾಡ್ತಾರೆ, ಮಕ್ಕಳಿಂದ ಹಿಡಿದು ಎಲ್ಲರೂ ಸಹಿತ. ಇಂಜೆಕ್ಷನ್ ಅಂದರೆ ಅದೇನೋ ಚೂರಿ ತೊಗೊಂಡು ಚುಚ್ತಾ ಇದೀವಿ ಅನ್ನೋ ರೀತಿಯಲ್ಲಿ ಇರುತ್ತೆ. ಬಟ್ ಕಣ್ಣಿಗೆ ಇಂಜೆಕ್ಷನ್ ಅಂದ ತಕ್ಷಣ ಎಲ್ಲರೂ ಹೆದರ್ಕೋತಾರೆ. ಸೊ ಕಣ್ಣಿಗೆ ಇಂಜೆಕ್ಷನ್ ಕೊಡ್ತೀರಾ ಅಥವಾ ಹೇಗೆ?
ಕೊಡಬೇಕಾಗತ್ತೆ, ಅದು ಕೊಡಬೇಕಾಗತ್ತೆ.
ಓಕೆ.
ಏನಕ್ಕೆ ಆ್ಯಕ್ಚುಲಿ ರೆಟಿನಾ ಕಂಡೀಷನ್ಸಲ್ಲೇ ಜಾಸ್ತಿ.
ಹ್ಞೂ ಹ್ಞೂ
ಸೊ ರೆಟಿನಾ ಅಲ್ಲಿ ಕಣ್ಣಲ್ಲಿ ಸೆಂಟರಲ್ಲಿ ಮಧ್ಯದಲ್ಲಿರುವ ಮ್ಯಾಕ್ಯುಲಾ ಅನ್ನೋದು ಒಂದು ಏರಿಯಾ ಅಲ್ಲಿ ಕಣ್ಣಲ್ಲಿ ರಕ್ತಸ್ರಾವ ಆದರೆ, ಕಣ್ಣಲ್ಲಿ ಶುಗರ್ ಆಗಿ ಅದರಲ್ಲಿ ನೀರು ತುಂಬಿಕೊಂಡ್ರೆ, ಊತ ಆದರೆ, ಏಜ್ ರಿಲೇಟೆಡ್ ಮ್ಯಾಕ್ಯುಲರ್ ಡಿಜನರೇಷನ್, ಇದು ಕೂಡ ರೆಟಿನಾದು ಬಹಳ ಇಂಪಾರ್ಟೆಂಟ್ ಸಮಸ್ಯೆ.
ಹ್ಞೂ
ಅದರಲ್ಲಿ ಕೂಡ ಹೊಸ ರಕ್ತನಾಳಗಳ ಒಂದು ಫಿಲ್ಮ್ ಬೆಳ್ಕೊಳ್ಳುತ್ತೆ, ಅದನ್ನು ನಾವು CNVM ಅಂತ ಹೇಳ್ತೀವಿ. ಅದಕ್ಕೆ ಕೂಡ ಆ್ಯಕ್ಚುಲಿ ರಿಪೀಟೆಡ್ ಇಂಜೆಕ್ಷನ್ಸ್ ಬೇಕಾಗಬಹುದು 3ರಿಂದ 5ರವರೆಗೂ.
ಓಕೆ.
ಬಟ್ ಏನು ನೀವು ಅರ್ಥ ಮಾಡ್ಕೋಬೇಕಂದ್ರೆ ಕಣ್ಣು ಎಲ್ಲ ಬೇರೆ ಅಂಗಾಂಗಗಳ ಥರಾನೇ ಒಂದು ಅಂಗ ಮಾತ್ರ.
ಹ್ಞೂ
ಸೊ ನೋವಿಂದ ಇದು ಭಯದಿಂದ ಇಂಜೆಕ್ಷನ್ ಕೊಡಿಸ್ಕೊಳ್ದೇ ಇರೋದು ಒಂದು ಆಪ್ಷನ್ ಅಲ್ಲ.
ಹ್ಞೂ
ಮತ್ತೆ ತುಂಬ ಕ್ವಿಕ್ ಪ್ರೊಸೀಜರ್, ನಿಮಗೆ ಗೊತ್ತೇ ಆಗೋದಿಲ್ಲ.
ಓಕೆ. ಹ್ಞೂ ಹ್ಞೂ
ಟಾಪಿಕಲ್ ಅನಸ್ಥೀಸಿಯಾ ಅಂತೀವಂದ್ರೆ ಒಂದು ಡ್ರಾಪ್ಸ್ ಹಾಕ್ಬಿಟ್ಟು ಕಣ್ಮೇಲೆ ನಿಮಗೆ ಮುಟ್ಟಿದ್ದು ಗೊತ್ತಾಗೋದಿಲ್ಲ.
Okay.
And it is like probably ಒಂದು ನಿಮಿಷದ ಪ್ರೊಸೀಜರ್.
ಹ್ಞೂ
ಬಟ್ ಆಬ್ವಿಯಸ್ಲಿ ಕೇರ್ ಎಲ್ಲ ತಗೊಂಡು ನಾವು ಹಿಂದೆ ಮುಂದೆ ಸ್ವಲ್ಪ ಟೈಮ್ ಇಟ್ಕೊಂಡ್ರು ನಮ್ಮ ಆಸ್ಪತ್ರೆಯಲ್ಲಿ ಅದ್ರ ಜೊತೆ it can not be more than that much.
ಕಣ್ಣಿಗೆ ಇಂಜೆಕ್ಷನ್ ಕೊಟ್ಟರು ಸಹಿತ ಅದು ನಿಮ್ಮ ಕಣ್ಣಿಗಾಗಿ ಅಂತಲೇ ಇರುತ್ತೆ. ಹೀಗಾಗಿ ಜನ ಯಾರು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ರೆಟಿನಾ ಇಶ್ಯೂಸ್ಗಳು ಬಂದಾಗ ಕೆಲವೊಂದ್ಸರಿ ನೆಗ್ಲಿಜೆನ್ಸಿ ಆಗಿರುತ್ತೆ.
ಹೌದು,
ಸರಿ, ನೆಕ್ಸ್ಟ್ ಮಂತಲ್ಲಿ ನೋಡೋಣ, ನೆಕ್ಸ್ಟ್ ಒಂದು ಏನೋ 2-3 ಮಂತ್ಸ್ ಆಗಲಿ ಅಂತ ಬಿಟ್ಟಿರ್ತಾರೆ. ಇದರಿಂದ ಆಗುವಂಥ ಸೈಡ್ ಎಫೆಕ್ಟ್ಸ್ಗಳು ಏನೇನು ಆಗ್ಬೋದು ಅಂತ?
ಅದೇ ಇವಾಗ ನಾನು ಹೇಳಿದೆ ಅಲ್ವಾ, ಈ ಥರ ವಿಟ್ರಿಯಸ್ ಡಯಾಬಿಟಿಕ್ ಪೇಷಂಟ್ಸು ಎಷ್ಟೊಂದು ವರ್ಷದಿಂದ ಇರ್ತಾರೆ, ಅವರು ಬೇಗ ಬಂದು ತೋರಿಸಲ್ಲ. ಸೊ when they black spots ಏನೋ ತೊಂದರೆ ಶುರು ಆಗಿರುತ್ತೆ, ಆವಾಗ ಬಂದು ತೋರಿಸ್ತಾರೆ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ಎರ್ಲಿ ಚೇಂಜಸ್ ಎಲ್ಲ ಹೋಗಿ ಸ್ವಲ್ಪ ಅಡ್ವಾನ್ಸ್ ಚೇಂಜಸ್ಗೆ ಹೋಗಿರುತ್ತೆ. ನರ ಸ್ವಲ್ಪ ಬಿಟ್ಕೊಂಡು ಬರೋದು, ಎಲ್ಲಾದ್ರೂ ನರ ಕಣ್ಣು ಒಳಗಡೆ ಬ್ಲೀಡ್ ಆಗಿರೋದು, ಈ ಥರ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ತನಕ ಹೋಗ್ಲೇ ಇರೋಂಗೆ ಮುಂಚೆನೆ ಚೆಕ್ಸ್ ಮಾಡಿಸ್ಕೋಬೇಕಾಗತ್ತೆ.
ಓಕೆ ಓಕೆ ಹಾಗಿದ್ರೆ ಇನ್ನು ಗ್ಲುಕೋಮಾ ಟೆಕ್ನಾಲಜಿ ಬಗ್ಗೆ ಮಾತಾಡಿದ್ರೆ ಲೇಸರ್ ಟ್ರೀಟ್ಮೆಂಟ್ಸ್ಗಳು ತಮ್ಮಲ್ಲಿ ಹೇಗಿರುತ್ತೆ, ಟ್ರೀಟ್ಮೆಂಟ್ ಪ್ರೊಸೀಜರ್ ಹೇಗಿರುತ್ತೆ, ಆಮೇಲೆ ತೀರಾ ಕ್ರೂಷಿಯಲ್ ಕಂಡೀಷನ್ ಬಂದಾಗ ಕೆಲವೊಂದ್ಸರಿ ಹೇಳಿದ್ರೆ ಬ್ಲೈಂಡ್ನೆಸ್ ಬಂದ್ಬಿಡುತ್ತೆ ಅಂತ ಹೇಳಿ ಅಂತ ಆಗಿರುವಂಥ ಎಕ್ಸಾಂಪಲ್ಸ್ಗಳು ಏನಾದರೂ ಇದೆಯಾ?
ಬಹಳಷ್ಟಿದೆ.
ಓಕೆ.
ಒಂದು ನಮ್ಮ ಶೇಖರ್ ಐ ಹಾಸ್ಪಿಟಲ್ಗೆ ಬಂದಿರೋ ಪೇಷಂಟ್ಸ್ ಅಲ್ಲೇ ಎಷ್ಟೊಂದು ಜನ ಒಂದು ಕಣ್ಣು ಕಳ್ಕೊಂಡು ಎರಡನೇ ಕಣ್ಣಿಗೆ ಬಂದ ಮೇಲೆ ಗೊತ್ತಾಗಿ ಗ್ಲೋಕೋಮಾಗೆ ಬಂದಿರುವಂಥ ಎಕ್ಸಾಂಪಲ್ಸ್ ಕೂಡ ಇದೆ.
ಹ್ಞೂ
ಸೊ ರೀಸೆಂಟಾಗಿ ಆ ರೀತಿ ಬಂದ ಒಂದು ಪೇಷಂಟ್ಗೆ ಎರಡು ಕಣ್ಣಲ್ಲಿ ಲೇಸರ್ ಮಾಡಿ, ಒಂದು ಕಣ್ಣಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿ, ಅದೆಲ್ಲ ಮಾಡಿ ಆ ಕಣ್ಣನ್ನು ನಾವು ಉಳಿಸ್ಕೊಟ್ಟಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಆ ರೀತಿ ಕಂಡೀಷನ್ಸ್ ಕೂಡ ಇರುತ್ತೆ. ಸೆಕೆಂಡ್ಲಿ ಇದು ಶುಗರ್ ಏನಿದೆ, ಮಧುಮೇಹ, ಅದರಿಂದ ಬರುವಂಥ ತೊಂದರೆಗಳು ಡಯಾಬಿಟಿಕ್ ರೆಟಿನೋಪತಿ ಜೊತೆ ನಿಯೋವ್ಯಾಸ್ಕ್ಯುಲರ್ ಗ್ಲಾಕೋಮಾ ಅಂತ ಹೇಳ್ತೀವಿ.
ಓಕೆ. ಹ್ಞೂ ಹ್ಞೂ
ಸೊ ಇದೆಲ್ಲ ನಮಗೆ ಈಗ ಕಾಣಿಸ್ಕೊಳ್ತಾ ಇರುವಂಥ, ಕಾಮನ್ ಆಗಿ ಕಾಣಿಸ್ಕೊಳ್ತಾ ಇರುವಂಥ ಕಂಡೀಷನ್ಸ್.
ಓವರ್ ಆಲ್ ನಾವು ಜನ್ರೇಷನ್ ವೈಸ್ ನೋಡಿದಾಗ ನಾನು ಹೇಳಿದೆ, ಯಾಕಂದರೆ 35-40 ವರ್ಷಕ್ಕೆ ರಿಟೈರ್ಮೆಂಟ್ ಅನ್ನೋ ಥರ ಬಂದ್ಬಿಟ್ಟಿದೆ. ಅಂದರೆ ಮಕ್ಕಳು ಕೆಲವೊಂದ್ಸರಿ ಯಾವುದೇ ಚಟಗಳಿರಲ್ಲ ಅಥವಾ ಜಾಸ್ತಿ TV ನೋಡ್ತಾ ಇರಲ್ಲ, ಟೆಕ್ನಾಲಜಿ ಜೊತೆ ಇರಲ್ಲ. ಆದರೂ ಸಹಿತ 2-3 ವರ್ಷದಲ್ಲಿ ಅವರಿಗೆ ಕನ್ನಡಕ ಬಂದಿರುತ್ತೆ. ನಾವೇನು ಸೋಡಾ ಗ್ಲಾಸ್ ಅಂತ ಹೇಳ್ತಾ ಇರ್ತೀವಿ. ಆ ಸೋಡಾ ಗ್ಲಾಸ್ ಬರುವಂಥ ಉದ್ದೇಶ ಆಮೇಲೆ ಏನು ಎಫೆಕ್ಟಿಂದ ಅದು ಆಗುತ್ತೆ ಅಂತ ತಾವು ಹೇಳ್ಬೋದು?
ಅದು ಮೋಸ್ಟ್ಲಿ ಜೆನೆಟಿಕ್,
ಜೆನೆಟಿಕ್ಸ್.
ಓಕೆ.
ಅದು ತಂದೆ ತಾಯಿಯಲ್ಲಿ ಇರೋದು.
ಅದರಿಂದ ಬರುವಂಥದ್ದೇ. ನೀವು ಹೇಳ್ತಾ ಇರೋ ಆ ವಯಸ್ಸಿನಲ್ಲಿ 1-2 ವರ್ಷದಲ್ಲಿ ಅಂದ್ರೆ ಅದೇ ಮೋಸ್ಟ್ ಇಂಪಾರ್ಟೆಂಟ್ ಕಾರಣ.
ಎಸ್.
ಅದಾದ್ಮೇಲೆ ಹೆಚ್ಚು ಟಿವಿ ನೋಡೋದು, ಹೆಚ್ಚು ಮನೆಯಲ್ಲೇ ಇರೋದು, ಬರೀ ವಿಡಿಯೋ ಗೇಮ್ಸ್ ಆಡೋದು, ಹಣ್ಣು ತರಕಾರಿಗಳನ್ನ ಜಾಸ್ತಿ ತಿಂದೇ ಇರೋದು, ಇದೆಲ್ಲ ಅಡಿಷ್ನಲ್ ಫ್ಯಾಕ್ಟರ್ಸ್. ಇದೆಲ್ಲದ್ರ ಜೊತೆ ಹೊರಗಡೆ ಆಟ ಆಡದೆ ಇರೋದು.
ಹಾಗೆ ಒಂದು ಕರೆ ಸಿದ್ಧವಾಗಿದೆ, ಮಾತಾಡೋಣ. ನಮಸ್ಕಾರ,
ಸರ್ ನಮಸ್ಕಾರ ಸರ್, ನನ್ನ ಹೆಸರು ನರೇಶ್ ಅಂತ
ಯಾವ ಊರು ಸರ್?
ಸರ್, ಇಲ್ಲೇ ಚಿಕ್ಕಬಳ್ಳಾಪುರ ಸರ್.
ಚಿಕ್ಕಬಳ್ಳಾಪುರ. ಹಾ, ಕೇಳಿಸ್ತದೆ, ಹೇಳಿ ತಮ್ಮ ಪ್ರಶ್ನೆ ಕೇಳಿ.
ಮೇಡಮ್ ನಮಸ್ಕಾರ ಮೇಡಮ್.
ನಮಸ್ಕಾರ, ಹೇಳಿ ನಾಗೇಶ್ ಅವರು.
ಮೇಡಮ್ ಏನಿಲ್ಲ ಮೇಡಮ್, ನನ್ನ ಹೆಸರು ನರೇಶ್ ಅಂತ ಮೇಡಮ್. ನನಗೆ ಬೆಳಿಗ್ಗೆ ಮಾರ್ನಿಂಗ್ ಎದ್ಮೇಲೆ ಸ್ವಲ್ಪ ಕಣ್ಣಲ್ಲಿ ನೀರು ಬರುತ್ತೆ ಮೇಡಮ್, ಲೆಫ್ಟ್ ಐಯಲ್ಲಿ ಸ್ವಲ್ಪ ನೀರು ಥರ ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಮತ್ತೆ ಹೋಗ್ತಾ ಹೋಗ್ತಾ ಸರಿ ಹೋಗ್ಬಿಡುತ್ತೆ ಮೇಡಮ್ ಹಂಗೇನೆ.
ಹ್ಮ್
ಅದು ಏನಿರ್ಬೋದು, ಸ್ವಲ್ಪ ಬಿಸಿಲು ಅಷ್ಟೇ ಜಾಸ್ತಿ, ಒಂದು ಸ್ಮಾಲ್ ಬಿಸಿಲು ನೋಡೋಕ್ಕಾಗಲ್ಲ.
ಸೊ ನಿಮ್ಮ ಕಣ್ಣಿಗೆ ಬೇಸಿಕಲಿ ಒಂದು ಸೀಸನಲ್ ಅಲರ್ಜಿ ಅಂತ ಹೇಳ್ತೀವಿ. ಈ ಪರ್ಟಿಕ್ಯುಲರ್ ಋತುಗಳಲ್ಲಿ, ಈ ಸೀಸನ್ಸ್ ಅಲ್ಲಿ ಪೋಲನ್ನು, ಡಸ್ಟು, ಪೊಲ್ಯೂಷನ್ ಇಂದ ಕಣ್ಣಲ್ಲಿ ಆಗುವ ಅಲರ್ಜಿ. ನಾರ್ಮಲಿ ಎರಡು ಕಣ್ಣಲ್ಲಿ ಇದ್ರೂ ಒಂದು ಕಣ್ಣು ಸ್ವಲ್ಪ ಜಾಸ್ತಿ ಎಫೆಕ್ಟ್ ಆಗಿರುತ್ತೆ ಇನ್ನೊಂದು ಕಣ್ಣಿಗಿಂತ. ಅದು ಒಂದು ಕಾರಣ ಇರಬಹುದು ನಿಮ್ಮಲ್ಲಿ. ಅದು ಬಹಳ ಚಿಕ್ಕ ಸಮಸ್ಯೆ, ಅದಕ್ಕೆ ಡ್ರಾಪ್ಸ್ ಮೂಲಕ ಅದನ್ನ ನಿವಾರಿಸಬಹುದು. ಎರಡನೇದು, ಒಂದೊಂದ್ಸಲ ಕಣ್ಣಲ್ಲಿ ನೀರ್ನ ಯಾವ್ದು ಪಂಪ್ ಮಾಡುತ್ತೆ, ಲ್ಯಾಕ್ರಿಮಲ್ ಪಂಪ್ ಅಂತ ಹೇಳ್ತೀವಿ, ಅದರಲ್ಲಿ ಲ್ಯಾಕ್ರಿಮಲ್ ಡಕ್ಟಲ್ಲಿ ಏನಾದರೂ ಬ್ಲಾಕ್ ಎಲ್ಲ ಇದ್ರೆ ಆ ರೀತಿ ಒಂದೇ ಕಣ್ಣಲ್ಲಿ ನೀರು ಬರುವಂತ ಒಂದು ಪರಿಸ್ಥಿತಿ ಕಾಣಿಸಬಹುದು.
Thank you ಕರೆ ಮಾಡೋದಕ್ಕೆ. ಎರಡು ಆಪ್ಷನ್ ಕೊಟ್ಟಿದ್ದಾರೆ, ಒಂದು ಇವ್ರ ಆಸ್ಪತ್ರೆಗೂ ಇಲ್ಲ ಬೇರೆ ಆಸ್ಪತ್ರೆಗೆ ಹೋಗಿ ಒಟ್ಟು ನಿಮ್ಮ ಕಣ್ಣು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗೆ ಇನ್ನು ನಾವು ಹೇಳ್ತಾ ಇದೀವಿ ಏನಂತಾರೆ, ಈಗ ಗ್ಲುಕೋಮಾ ಸಮಸ್ಯೆನೋ ಅಥವಾ ರೆಟಿನಾದಿಂದ ಆಲ್ರೆಡಿ ಬ್ಲೈಂಡ್ನೆಸ್ ಏನಾದರೂ ಬಂದಾಗ ಐ ಡೋನರ್ಸ್ಗಳ ಬಗ್ಗೆ ಸಾಕಷ್ಟು ಪ್ರಮೋಷನ್ಸ್ಗಳನ್ನು ಮಾಡ್ತಾ ಇರ್ತೀವಿ. ಡೊನೇಷನ್ಸ್ ಆಗಿರುವಂಥ ಕಣ್ಣನ್ನು ತೆಗೆದು ಅವರಿಗೆ ರಿಪ್ಲೇಸ್ಮೆಂಟ್ ಮಾಡುವಂಥ ಸಾಧ್ಯತೆ ಇರುತ್ತೆ ಅಥವಾ ಹೇಗೆ?
ಕಣ್ಣಿನ ಡೊನೇಷನ್ ಬಗ್ಗೆ ಒಂದು ಅರ್ಥ ಮಾಡ್ಕೋಬೇಕು. ಆಬ್ವಿಯಸ್ಲಿ ಕಣ್ಣಿನ ದಾನ ಮಹಾದಾನ, ಅದಕ್ಕಿಂತ ದೊಡ್ಡ ದಾನ ಇಲ್ವೇ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಒಬ್ರು ಮನುಷ್ಯರು ತೀರೋದ್ ಮೇಲೂ ಕೊಡ್ಬೇಕಾಗುವಂತ ಒಂದು ದಾನ ಅದು.
ಓಕೆ.
ಬಟ್ ಕಣ್ಣಲ್ಲಿ ನಾವು ದಾನ ಮಾಡಿದಾಗ ಯೂಸ್ ಮಾಡುವಂತ ಪೋರ್ಷನ್ ಏನೇ ಹೇಳ್ತೀವಿ ಅದನ್ನ ಕಾರ್ನಿಯಾ ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ ಪಾರದರ್ಶಕ ಪಟಲ, ಏನು ನಿಮ್ಗೆ ಟ್ರಾನ್ಸ್ಪರೆಂಟ್ ಫಿಲ್ಮ್ ತರ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದು ಮಾತ್ರ ನಾವು ರಿಪ್ಲೇಸ್ ಮಾಡೋದು.
ಓಕೆ.
ಗ್ಲಾಕೋಮಾ ಮತ್ತೆ ರೆಟಿನಾ ಈ ಸಮಸ್ಯೆಗಳಿಗೆ ಇದು ಟ್ರೀಟ್ಮೆಂಟ್ ಅಲ್ಲ. ಬಟ್ ಇವ್ ಏನೂ ಇಲ್ಲದೆ ಕಾರ್ನಿಯಾದೇ ಸಮಸ್ಯೆಗಳಿರೋ ಬಹಳಷ್ಟು ಜನ ಇರ್ತಾರೆ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನೀವು ಕೊಡೋ ಡೊನೇಷನ್ಸ್ ಇಂದ ಸಮ್ಟೈಮ್ಸ್ ಒಂದು ಕಾರ್ನಿಯಾನ ನಾವು ಅಪ್ ಟು 2 or 3 people ವರ್ಗು ಯೂಸ್ ಮಾಡಬಹುದು.
ಹ್ಮ್ ಹ್ಮ್ okay.
ಅಂದ್ರೆ cornea itself has multiple layers, ಅದರಲ್ಲೇ ಬೇರೆ ಬೇರೆ ಪದರಗಳಿದೆ.
ಹ್ಮ್ ಹ್ಮ್
ಅದರಲ್ಲಿ ಒಂದೇ ಒಂದು ಪದ್ರನ ತಗೊಂಡು ಹಾಕುವಂತ ಅಷ್ಟು ಅಡ್ವಾನ್ಸ್ ಸರ್ಜರೀಸ್ನ ನಾವು ಮಾಡ್ತೀವಿ.
ಅಂದರೆ ಒಬ್ಬ ಐ ಡೊನೇಷನ್ ಮಾಡಬೇಕು ಅನ್ನೋ ಸಹಿತ ನಾನ್ಯಾಕಪ್ಪ ಕಣ್ಣು ಕೊಡಬೇಕು ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಇದು ಯಾರಿಗೆ ಹೋಗುತ್ತೆ, ಇದರಿಂದ ಯಾರಿಗೆ ಉಪಯೋಗ ಆಗುತ್ತೆ ಅಂತೇಳಿ. ಒಬ್ಬ ವ್ಯಕ್ತಿ ಐ ಡೊನೇಷನ್ ಮಾಡಿದಾಗ ಅದು ಹೇಗೆ ತಲುಪುತ್ತೆ, ಅದು ಎಷ್ಟು ಜನರಿಗೆ ಸಹಾಯ ಆಗುತ್ತೆ ಅನ್ನೋದನ್ನು ತಿಳ್ಕೊತೀನಿ. ಇನ್ನೊಂದು ಕಾಲ್ ಇದೆ, ತಗೊಂಡೋಣ. ನಮಸ್ಕಾರ, ಹೇಳಿ ಸರ್, ತಮ್ಮ ಹೆಸರು ಯಾವ ಊರಿಂದ?
ಹಾಂ, ನಮಸ್ತೆ ಸರ್. ನಾನು ಹಾಸನಿಂದ.
ಹೇಳಿ ಸರ್, ತಮ್ಮ ಪ್ರಶ್ನೆ ಕೇಳಿ.
ಸರ್, ನನ್ನ ಪ್ರಶ್ನೆ, ನಾನು ಒಂದು 4 ವರ್ಷದಿಂದ BGS ಹಾಸ್ಪಿಟ್ಲಲ್ಲಿ ಒಂದು ಕಣ್ಣು ಆಪರೇಷನ್ ಆಗಿತ್ತು. ಅದಕ್ಕೆ ಮುಂಚೆ ಕನ್ನಡಕ ಉಪಯೋಗಿಸ್ತಾ ಇದ್ದೆ, ಚೆನ್ನಾಗೇ ಇತ್ತು. ಒಂದ್ ಕಣ್ಣು ಆಪರೇಷನ್ ಆದ್ಮೇಲೆ
ಹಾಂ,
ಎಲ್ಲ ಒಂದ್ ಎರಡೆರಡು ಕಾಣುತ್ತೆ ಸರ್.
ಓಕೆ, ಒಂದು ಕಣ್ಣು ಆಪರೇಷನ್ ಆದಮೇಲೆ ಎರಡೆರಡು ಕಾಣಿಸ್ತಾ ಇದೆ.
ಒಂದು ಲೈಟ್ ಬಲ್ಬ್ ನೋಡಿದ್ರೆ ಮೇಲ್ಗಡೆ ಒಂದು ಕೆಳಗಡೆ ಒಂದು ಎರಡು ಬಲ್ಬ್ ಕಾಣುತ್ತೆ.
ಓಕೆ, ಡಾಕ್ಟರ್ ಮಾತಾಡ್ತಾರೆ, ಹೇಳಿ.
ಹಲೋ, ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್, ನಿಮ್ಗೆ ಯಾವ ಆಪರೇಷನ್ ಆಯ್ತು? ಕಣ್ಣಿನಲ್ಲಿ ಯಾವ ಆಪರೇಷನ್ ಆಯ್ತು ಅಂತ ಗೊತ್ತಾ?
ಆಪರೇಷನ್ ಅಂದ್ರೆ ಲೆನ್ಸ್ ಹಾಕಿರುವಂತ ಆಪರೇಷನ್.
ಅಂದ್ರೆ ಪೊರೆ ತೆಗೆದು ಕಣ್ಣಲ್ಲಿ ಲೆನ್ಸ್ ಹಾಕಿರುವಂತ ಆಪರೇಷನ್ ಆಗಿದೆ.
ಹೌದು ಮೇಡಮ್.
ಒಂದ್ ಕಣ್ಣಲ್ಲಿ ಆಗಿದೆ, ಇನ್ನೊಂದ್ ಕಣ್ಣಲ್ಲಿ ಆಗಿಲ್ಲ, ಹೌದಾ?
ಆಗಿಲ್ಲ,
ಹಾ, ನಿಮ್ಗೆ ರಕ್ತದ ಒತ್ತಡ BP ಅಥವಾ ಶುಗರ್ ಇದೇನಾದ್ರೂ ಉಂಟಾ?
ಏನಿಲ್ಲ ಮೇಡಮ್,
ಎರಡು ಕಾಯಿಲೆಗಳು ನಿಮ್ಮಲ್ಲಿ ಇಲ್ಲ.
ಇಲ್ಲ.
ಓಕೆ. ಒಂದೇನಂದ್ರೆ ಒಬ್ಬೊಬ್ಬರಲ್ಲಿ ಒಂದ್ ಕಣ್ಣಿಗೆ, ಇದು ಎರಡು ಕಣ್ಣಿಗೆ ಸೇರಿ ಇವಾಗ ಕನ್ನಡಕ ಹಾಕೊಂಡ್ರೆ ಆ ಸಮಸ್ಯೆ ಇರುತ್ತಾ, ಕನ್ನಡಕ ಇಲ್ದೇನೆ ಆ ಸಮಸ್ಯೆ ಇದೆಯಾ?
ಕನ್ನಡಕ ಹಾಕೊಳ್ಳೋದೇ ಇಲ್ಲ ಮೇಡಮ್. ಇವಾಗ ಒಂದ್ ಕಣ್ಣಲ್ಲಿ ಹಿಂದೆ ಇತ್ತಲ್ಲ, ಆ ಕಣ್ಣು ವರ್ಕ್ ಮಾಡ್ತಾ ಇದೆ.
ಹ್ಮ್ ಹ್ಮ್
ಎರಡು ಕಣ್ಣು ಸೇರಿದ್ರೆ, ಬಲಗಡೆ ಕಣ್ಣು ಆಪರೇಷನ್ ಆಗಿರೋದು, ಎಡಗಡೆ ಎರಡು ಸೇರಿದ್ರೆ ಬ್ರೈಟ್ನೆಸ್ ಕಾಣುತ್ತೆ.
ಹ್ಮ್
ಒಂದೇ ಕಣ್ಣಲ್ಲಿ ಬ್ರೈಟ್ನೆಸ್ ಕಡಿಮೆ ಇದೆ.
ಓಕೆ.
ಆಪರೇಷನ್ ಆಗಿಲ್ಲದೆ ಇರೋ ಕಣ್ಣು ಬ್ರೈಟ್ನೆಸ್ ಕಡಿಮೆ ಇದೆ.
ಹಾ ಹಾ, ಅದು because ಆ ಕಣ್ಣಲ್ಲಿ ಪೊರೆ ಇರುತ್ತೆ ಸರ್, ಅದಕ್ಕೋಸ್ಕರ ಬ್ರೈಟ್ನೆಸ್ ಕಮ್ಮಿ ಇರುತ್ತೆ.
ಬಲಗಡೆ ಆಪರೇಷನ್ ಆಗಿರೋದು ಇದೆ. ಹೌದು.
ಆಪರೇಷನ್ ಆಗಿರೋ ಕಣ್ಣಲ್ಲಿ ನಿಮ್ಗೆ ಪೊರೆ ತೆಗೆದು ಕ್ಲಿಯರ್ ಆಗಿರೋ ಲೆನ್ಸ್ ಕೂರ್ಸಿರೋದ್ರಿಂದ ಬ್ರೈಟ್ನೆಸ್ ಜಾಸ್ತಿ ಇರುತ್ತೆ. ಸೊ ನಿಮ್ಮಲ್ಲಿ ಕಣ್ಣಿನ ನರದ ಪರೀಕ್ಷೆಗಳು ಮಾಡೋದು ಇಂಪಾರ್ಟೆಂಟು. ಯಾಕಂದ್ರೆ ಪೊರೆ ಆಪರೇಷನ್ ಅಲ್ಲಿ ಪೊರೆ ಒಂದೇ ತೆಗೆದು ಲೆನ್ಸ್ ಕೂರ್ಸಿರ್ತೀವಿ. ಸೊ ಒಳಗಡೆ ಕಣ್ಣಿನ ನರದಲ್ಲಿ ಏನಾದ್ರೂ ಆಗ್ತಾ ಇದೆಯಾ, ಅಥವಾ ಕಣ್ಣಲ್ಲಿ ನಾವು ನರ್ವ್ ಪಾಲ್ಸಿ ಅಂತ ಹೇಳ್ತೀವಿ, ಹೇಗೆ ಸ್ಟ್ರೋಕ್ ಆಗುತ್ತೋ ಆ ರೀತಿಯಲ್ಲಿ ಆದ್ರೆ ಈ ತರ ಡಬಲ್ ಕಾಣಿಸೋದುಂಟು. ಎರಡು ಕಣ್ಣಿಂದ ಇಮೇಜ್ ಒಂದೇ ಆಗದೆ ಇದ್ರೆ, ಇವಾಗ ಒಂದ್ ಕಣ್ಣಲ್ಲಿ ಪೊರೆ ಇದೆ, ಇನ್ನೊಂದ್ ಕಣ್ಣಲ್ಲಿ ಲೆನ್ಸ್ ಇದೆ, ಅವೆರಡೂನು ಮಿಸ್ ಮ್ಯಾಚ್ ಆದ್ರೆ ಕೂಡ ಈ ತರ ಡಬಲ್ ಕಾಣಿಸೋ ಅಂತ ಒಂದು ಸಾಧ್ಯತೆ ಇದೆ.